ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಸ್ಟಾಕ್ಗಳು ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂಥ ಕಂಪನಿಗಳು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ. ಆದರೆ ಇವತ್ತು ಎರಡು ಸ್ಟಾಕ್ಗಳಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಒಂದು ಸ್ಟಾಕಲ್ಲಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಅಂತ ಹೇಳ್ಬೋದು. ಆದರೆ ಇನ್ನೊಂದು ಸ್ಟಾಕ್ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಈಗಾಗಲೇ ನಿಮಗೆ ಗೊತ್ತಾಗಿದೆ ಯಾವ ಸ್ಟಾಕ್ಗಳು ಅಂತ. ಬನ್ನಿ, ಆ ಅಪ್ಡೇಟ್ಗಳು ಏನು ಅಂತ ನೋಡ್ಕೊಂಡು ಹೋಗೋಣ. ಮೊದಲಿಗೆ ಡಿಸ್ಕ್ಲೇಮರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡಿದ್ರೆ polycab ಇಂಡಿಯಾ ಲಿಮಿಟೆಡ್. ಇವತ್ತು ನೋಡಬಹುದು, 4.5% ಡೌನ್ ಫಾಲ್ ಕಂಡು ಬಂದಿದೆ ಅಥವಾ ₹256. ಮಾರ್ನಿಂಗ್ ಇಂದ ಕೂಡ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣ ಏನು, ಅದನ್ನು ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, "Tax raids at Polycab India locations". ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಈ ಕಂಪನಿಯ ಪ್ರಿಮೈಸಸ್ ಅಲ್ಲಿ ಸರ್ಚ್ ಮಾಡ್ತಾ ಇದೆ ಟ್ಯಾಕ್ಸ್ ಇವೇಷನ್ ಬಗ್ಗೆ. ನೋಡೋಣ, ಇದ್ರ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಣ. ಅದರ ನಂತರ ಸ್ಟಾಕ್ಗೆ ಬರೋಣ. ಅಗೇನ್ ನೋಡಬಹುದು, "IT department searches 50 premises of Polycab India, unaccounted cash transaction suspected." ಅಂದ್ರೆ ಈ ಒಂದು ಅನುಮಾನದ ಮೇಲೆ ಈ ಕಂಪನಿಯ ಪ್ರಿಮೈಸಸ್ ಅಲ್ಲಿ IT department search ಅನ್ನು ಕಂಡಕ್ಟ್ ಮಾಡ್ತಾ ಇದೆ. ಅದು ಅನ್ಅಕೌಂಟೆಡ್ ಕ್ಯಾಶ್ ಟ್ರಾನ್ಸಾಕ್ಷನ್ಸ್, ಅದು ಎಲ್ಲೆಲ್ಲಿ ಅಂತ ಕೂಡ ನೋಡಬಹುದು. "Include offices, residential premises of promoters and top management officials and select manufacturing facilities of the company." ಹತ್ತತ್ರ 50 ಕಡೆ ಏಕಕಾಲದಲ್ಲಿ IT department ದಾಳಿಯನ್ನ ಮಾಡಿದೆ. ಯಾಕೆ ಅಂತ ಇಲ್ಲಿ ಡೀಟೇಲ್ ಆಗಿ ನೋಡಬಹುದು. "The department had gathered intelligence that the group was indulging in large scale unaccounted cash transactions." ಅಂದ್ರೆ IT ಡಿಪಾರ್ಟ್ಮೆಂಟ್ಗೆ ಇಂಟೆಲಿಜೆನ್ಸ್ ಮೂಲಕ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಈ ಕಂಪನಿ ದೊಡ್ಡ ಮಟ್ಟದ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡೋದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನೋ ಕಾರಣಕ್ಕೆ ಕಂಪನಿಯ ಆಫೀಸಸ್ ಮೇಲೆ ಹಾಗೆ ಪ್ರಮೋಟರ್ಸ್ ಗಳ ಮನೆಯ ಮೇಲೆ IT department officials raid ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಈಗ ನೋಡಬಹುದು, "The fast moving electrical goods player runs business operations across 25 manufacturing facilities, including two joint ventures and over 50 warehouses pan India." ಈಗ ಸ್ಟಾಕ್ಗೆ ಬರೋಣ. ಎಸ್ಪೆಷಲಿ ಇಂಥ ಸಮಯದಲ್ಲಿ ಎಲ್ರಿಗೂ ಒಂದು ಡೌಟ್ ಇರುತ್ತೆ, ನಾವೇನ್ ಮಾಡಬೇಕು ಅಂತ. ಯಾಕಂದ್ರೆ ಅದು ಸಾಮಾನ್ಯ ಬರೋದು. ಇಲ್ಲಿ ಖಂಡಿತ ಈ ದಾಳಿ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಇನ್ವೆಸ್ಟರ್ಸ್ಗೆ. ಯಾಕೆಂತಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಬಿಸ್ನೆಸ್ ವೈಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಫಂಡಮೆಂಟಲ್ಸ್ ಕೂಡ ಚೆನ್ನಾಗಿದೆ. ಸೊ ಇದೆಲ್ಲವನ್ನು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿರುವಂತವ್ರಿಗೆ ಈಗ ದಿಢೀರ್ ಅಂತ ಈ ನ್ಯೂಸ್, ಇದು ಎಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ. IT department ಹೇಳಿರುವಂತ ಅಲಿಗೇಷನ್ಸ್ ಈಗ ಜಸ್ಟ್ ಅಲಿಗೇಷನ್ಸ್ ಅಷ್ಟೇ, ಆರೋಪಗಳು, ಅವಿನ್ನೂ ಸಾಬೀತಾಗಿಲ್ಲ. ಅದಕ್ಕೋಸ್ಕರನೇ ಈ ರೈಡ್. ಅದರ ನಂತರ ಗೊತ್ತಾಗುತ್ತೆ ಇವರು ಆಕ್ಚುಯಲ್ ಆಗಿ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ಅಕೌಂಟೆಡ್ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡಿದಾರಾ ಇಲ್ವಾ ಅಂತ. ಇನ್ ಕೇಸ್ ಈ ತಪ್ಪನ್ನ ಮಾಡಿದ್ರೆ ಅದಕ್ಕೆ ಕಂಪನಿಯ ಮ್ಯಾನೇಜ್ಮೆಂಟ್ ಬೆಲೆ ತೆರಬೇಕಾಗುತ್ತೆ.
ಆಸ್ ಯೂಶುವಲ್, ಇನ್ ಕೇಸ್ ಇದು ಸಾಬೀತಾದ್ರೆ ಕಂಪನಿಗೆ ದಂಡ ಹಾಕ್ತಾರೆ, ಅದನ್ನ ಬೇರ್ ಮಾಡಬೇಕಾಗುತ್ತೆ. ಜೊತೆಗೆ ಒಂದು ಬ್ಯಾಡ್ ನೇಮ್ ಕೂಡ ಬರುತ್ತೆ. ಹಾಗೆ ಬಿಸ್ನೆಸ್ ಅಲ್ಲಿ ಇದ್ದಾಗ ಈ ರೀತಿಯ ಆರೋಪಗಳು ಸಹಜವಾಗಿ ಬರ್ತಾನೆ ಇರ್ತವೆ. ಇದರಿಂದ ಕಂಪನಿ ಕತೆ ಮುಗ್ದೋಯ್ತು ಅಂತ ಏನಲ್ಲ. ಈ ಆರೋಪಗಳು ಕೆಲವೊಂದ್ಸಲ ಸಾಬೀತಾಗ್ತವೆ, ಕೆಲವೊಂದ್ಸಲ ಸಾಬೀತಾಗೋದಿಲ್ಲ. ಸೊ ಎಲ್ಲ ಸ್ಟೇಜ್ಗಳನ್ನ ಕಂಪನಿ ಎದುರಿಸ್ಕೊಂಡೇ ಮೇಲೆ ಬರಬೇಕಾಗುತ್ತೆ. ನೋಡೋಣ ಯಾವ ರೀತಿ ಔಟ್ಕಮ್ ಮುಂದುವರೆದು ನಾಳೆ ನಾಡಿದ್ರಲ್ಲಿ ಬರುತ್ತೆ ಡಿಪಾರ್ಟ್ಮೆಂಟ್ ಇಂದ ಅಂತ. ಸೊ ಇನ್ ಕೇಸ್ ಅಲಿಗೇಷನ್ ಸಾಬೀತಾದ್ರೆ ಖಂಡಿತ ನಾನು ಅವಾಗಲೇ ಹೇಳ್ದಂಗೆ ಆ ತಪ್ಪಿಗೆ ಕಂಪನಿ ಬೆಲೆ ತೆರಬೇಕಾಗುತ್ತೆ. ಅದು ದಂಡದ ರೂಪದಲ್ಲಾಗ್ಬೋದು ಅಥವಾ ಇನ್ನಾವುದೇ ರೂಪದಲ್ಲಿ ಆಗ್ಬೋದು. ಹಾಗೆ ಕಂಪನಿ ವಿಚಾರಕ್ಕೆ ಬಂದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 80,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಡಬಲ್ ಗಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 733% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇನ್ನು 5 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. 2019ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರೋದಾದ್ರೆ ನೋಡಬಹುದು, 3900ರಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ಈಗ 16,146ಕ್ಕೆ ಬಂದಿದೆ. ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಈ ಕಂಪನಿಯ ಸೇಲ್ಸ್ ಅಲ್ಲಿ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬರೋದಾದ್ರೆ ನೋಡಬಹುದು, ಅರೌಂಡ್ 66% ಪ್ರೊಮೋಟರ್ ಹೋಲ್ಡಿಂಗ್ ಇದೆ, 12% FIIs, 8% DIIs ಇದ್ದಾರೆ, ಪಬ್ಲಿಕ್ ಅರೌಂಡ್ 13% ಇದ್ದಾರೆ. So decent share holding pattern ಅಂತ ಹೇಳ್ಬೋದು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ನೋಡಿದ್ರೆ. ಈ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನು ಕೂಡ ನೋಡಬಹುದು. ಮೊದಲನೇದಾಗಿ wires and cables, next FMEG, others. ಅದರಲ್ಲಿ ಮೇನ್ಲಿ EPC business ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಬಟ್ ಔಟ್ಕಮ್ ಏನ್ ಬರುತ್ತೆ ಅನ್ನೋದನ್ನ ಖಂಡಿತ ನೋಡಬೇಕಾಗಿದೆ. ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಈ ರೀತಿ ಟ್ಯಾಕ್ಸ್ ಇವೇಷನ್ ಮಾಡೋದು ಒಳ್ಳೇದಲ್ಲ ಯಾವುದೇ ಒಳ್ಳೆ ಕಂಪನಿ. ಬಟ್ ನೋಡೋಣ ಔಟ್ಕಮ್ ಯಾವ ರೀತಿ ಬರುತ್ತೆ ಅಂತ. ಹಾಗೆ ಈ ನ್ಯೂಸ್ ಇಂದ ಖಂಡಿತ ಪಾನಿಕ್ ಆಗಿ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇಲ್ಲ. ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಜೊತೆಗೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಇರುವಂತಹ ಕಂಪನಿ. ಸೊ ಈ ಎಲ್ಲ ಹರ್ಡಲ್ಸ್ ಗಳನ್ನ ಫೇಸ್ ಮಾಡುವಂತ ಶಕ್ತಿ ಕಂಪನಿಯ ಮ್ಯಾನೇಜ್ಮೆಂಟ್ಗೂ ಕೂಡ ಇದೆ. ಸೊ ನೋಡೋಣ ಯಾವ ರೀತಿ ಇದರಿಂದ ಹೊರ ಬರುತ್ತೆ ಅಂತ. ನೆಕ್ಸ್ಟ್ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು VBL. ಇವತ್ತು ಅರೌಂಡ್ 4% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ರೀಸನ್ ಅಂತೂ ಏನಿಲ್ಲ, ಯಾಕೆಂದ್ರೆ ನಿನ್ನೆ ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು, ಒಳ್ಳೆ ನ್ಯೂಸ್ಗಳು ಕೂಡ ಬಂದಿತ್ತು ಈ ಕಂಪನಿಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಬಂದ ನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬರೋದು ನಾರ್ಮಲ್. ನೀವು ಯಾವುದೇ ಸ್ಟಾಕ್ ತಗೊಳ್ಳಿ, ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ ಅಥವಾ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಆಗಿರ್ಲಿ ಅಥವಾ ಇಲ್ದಿರ್ಲಿ, ಸೊ ಯಾವುದೇ ಕಂಪನಿ ಆಗಿದ್ರು ಸಹ ಒಳ್ಳೆ ರ್ಯಾಲಿಯ ನಂತರ ಸಣ್ಣ ಮಟ್ಟದ ಡೌನ್ ಫಾಲ್ ಕಾಮನ್ ಆಗಿ ಬರುತ್ತೆ. ಅದರಲ್ಲಿ ವಿಶೇಷತೆ ಏನಿಲ್ಲ, ಹಾಗೆ ನ್ಯೂಸ್ ಕೂಡ ಬೇಕಾಗಿಲ್ಲ. ಇನ್ ಕೇಸ್ ನೀವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇವತ್ತಿನ 4% ಡೌನ್ ಫಾಲ್ ನ ನಂತರ ಕೂಡ 5 ದಿನದಲ್ಲಿ ಇನ್ನೂ 12.5% ಪಾಸಿಟಿವ್ ಇದೆ. ಸೊ ಇಷ್ಟು ರ್ಯಾಲಿ ಹೋದ್ಮೇಲೆ ಹೈಯಿಂದ ಸ್ವಲ್ಪ ಮಟ್ಟಿಗೆ ಕೆಳಗಡೆ ಬರೋದು ಕಾಮನ್ ಆಗಿ ಕಂಡು ಬರುವಂತಹ ಸಿನಾರಿಯೋ. ಇದರಿಂದ ಯಾರು ಏನು ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ ಅಥವಾ ಎದುರ್ಕೊಳ್ಳುವಂತ ಅವಶ್ಯಕತೆ ಕೂಡ ಖಂಡಿತ ಇಲ್ಲ. ಹಾಗಾಗಿನೇ ನಾನು ಮೊದಲಿಗೆ ಹೇಳ್ತಾ ಇರ್ತೀನಿ, ಯಾವುದೇ ಕಂಪನಿಯನ್ನ ಕವರ್ ಮಾಡಿದಾಗ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ವೋಲಟಿಲಿಟಿಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ. ಬಟ್ ತುಂಬಾ ಜನ ಒಂದಿನ 1%, 2%, 5% ಬಿತ್ತು ಅಂದ ತಕ್ಷಣ ಭಯ ಪಡ್ತಿರ್ತಾರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿರ್ತೀರಿ. ಇದು ನಾರ್ಮಲ್. ಯಾವುದೇ ಸ್ಟಾಕ್ ತಕೊಂಡ್ರು ಕೂಡ ಫ್ಲಾಟ್ ಲೈನ್ ಎಲ್ಲೂ ಇರೋದಿಲ್ಲ, ಪೆನ್ನಿ ಸ್ಟಾಕ್ ಗಳಲ್ಲಿ ಇರುತ್ತೆ ಫ್ಲಾಟ್ ಲೈನ್. ಹೇಗೆ ದಿನಾ Upper circuit, upper circuit, upper circuit, ವಾರ ತಿಂಗಳು ತನಕ ಅಪ್ಪರ್ ಸರ್ಕ್ಯೂಟ್ ಇರುತ್ತೆ. ಒಂದ್ಸಲ ಡಂಪ್ ಮಾಡ್ತಾರೆ ನೋಡಿ, 70-80% ಕೆಳಗಡೆ ಬರೋವರೆಗೂ ಲೋಯರ್ ಸರ್ಕ್ಯೂಟ್ ನಿಲ್ಲಲ್ಲ. ಈ ಕಡೆ ನೀವು ಎಕ್ಸಿಟ್ ಆಗೋಕ್ಕೂ ಆಗಲ್ಲ, ಏನಿಲ್ಲ, ತಗಲಾಕೊಳ್ತೀರಿ. ಬಟ್ ಈ ಸ್ಟಾಕ್ಗಳು ಹಂಗಲ್ಲ. ಜಸ್ಟ್ ಒಂದಿನದ ಡೌನ್ ಫಾಲ್ ಅನ್ನ ನೋಡಿ ಎಕ್ಸಿಟ್ ಆಗ್ಬಿಟ್ರೆ 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು 62%. ಈ 62% ಏನು ಕಂಟಿನ್ಯೂಸ್ ಮೇಲೆ ಹೋಗಿಲ್ಲ. ನೀವು ಇಲ್ಲೇ ನೋಡಬಹುದು 10% ಡೌನ್. ಅದರಲ್ಲೂ ಸೆಪ್ಟೆಂಬರ್ 26ರಿಂದ ಅಕ್ಟೋಬರ್ 26ವರೆಗೂ ಒಂದು ತಿಂಗಳು ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲ, ಕಂಟಿನ್ಯೂಸ್ ಡೌನ್ ಅಲ್ಲೇ ಇದೆ. ಅದರ ನಂತರ ನೋಡಿ ಸಾಲಿಡ್ ರ್ಯಾಲಿ ಕಂಡು ಬಂದಿದೆ. ಇದು ಹೇಗೆ ಅಂದ್ರೆ, ನೀವು ಯಾವುದೋ ಒಂದು ಬೆಟ್ಟ ಹತ್ತುತ್ತಾ ಇರ್ತೀರಿ, ತುಂಬಾನೇ ಕಷ್ಟಕರವಾಗಿರುವಂತ ಬೆಟ್ಟ ಅಂತಾನೆ ಇಟ್ಕೊಳ್ಳಿ. ನೀವು ಎಲ್ಲೂ ನಿಲ್ದೆ ಸುಧಾರಿಸ್ಕೊಳ್ಳದೆ ಕಂಟಿನ್ಯೂಸ್ ಆಗಿ ಮೇಲೆ ಹೋಗೋವರೆಗೂ, ಪೀಕ್ ಹೋಗೋವರೆಗೂ ಹತ್ತಕ್ ಸಾಧ್ಯನಾ? ನಿಮ್ಮ ಆನ್ಸರ್ ಇಲ್ಲ ಅನ್ನೋದಾದ್ರೆ ಸ್ಟಾಕಲ್ಲೂ ಕೂಡ ಅಷ್ಟೇ, ಒಂದು ರ್ಯಾಲಿಯ ನಂತರ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿಲ್ಲುತ್ತೆ. ಕೆಲವೊಂದ್ಸಲ ಈ ನಿಲ್ಲೋದು ತಿಂಗಳುಗಳು ಕೂಡ ಇರುತ್ತೆ, ವರ್ಷಗಳು ಕೂಡ ಇರುತ್ತೆ. ಅದರ ನಂತರ ಬರುತ್ತೆ ನೋಡಿ ಒಂದು ರ್ಯಾಲಿ, ಅಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಇರುತ್ತೆ. ನೀವು ಹೇಗೆ ಸುಧಾರಿಸ್ಕೊಂಡ ನಂತರ ರಿಫ್ರೆಶ್ ಆಗಿ ಫಾಸ್ಟ್ ಆಗಿ ಹೆಜ್ಜೆ ಹಾಕ್ತಿರೋ ಹಾಗೆ ಸ್ಟಾಕ್ ಕೂಡ ಪರ್ಫಾರ್ಮ್ ಮಾಡುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಈ ಹಿಂದೆ ಒಂದೇ ವಿಡಿಯೋದಲ್ಲಿ ನಾನು ಈ ಎರಡು ಷೇರುಗಳನ್ನ ಕವರ್ ಮಾಡಿದ್ದೆ. ನೀವು ಇಲ್ಲಿ ನೋಡ್ಬೋದು 2 ಬೆಸ್ಟ್ ಸ್ಟಾಕ್ಸ್. ಈ ಎರಡು ಷೇರುಗಳು ಬೀಳ್ಲಿ ಅಂತ ಕಾಯ್ತಿದ್ದಾರೆ ಇನ್ವೆಸ್ಟರ್ಸ್ ಅಂತ. ತುಂಬಾ ದಿನ ಏನಲ್ಲ, 2 ತಿಂಗಳಿಂದೆ ಬಿದ್ದಿದ್ವಾ? ಖಂಡಿತ ಇಲ್ಲ, ಈಗಲೂ ಕೂಡ ಕಾಯ್ತಾನೆ ಇದ್ದಾರೆ. ಯಾಕೆಂದ್ರೆ ನೀವು VBL ನ ಒಂದು ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 17% ಹೋಗಿದೆ. ನಾನು 2 ತಿಂಗಳಿಂದ ವಿಡಿಯೋ ಮಾಡಿದ್ದು. ಹಾಗೆ polycab ನ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2% ಇದೆ, ಅದು ಈಗ ಡೌನ್ ಆಗಿರೋ ಕಾರಣಕ್ಕೆ. ಇಲ್ಲಾಂದ್ರೆ ಇದು ಕೂಡ ಅರೌಂಡ್ 5% ಆದ್ರೂ ಪಾಸಿಟಿವ್ ಇರ್ತಾ ಇತ್ತು. ಇದು 1 ಮಂತ್ ಪರ್ಫಾರ್ಮೆನ್ಸ್. ನಾವು ಒಂದ್ಸಲ ನೋಡ್ಬಿಡೋಣ ಆಗ ಪ್ರೈಸ್ ಎಷ್ಟಿತ್ತು ಅಂತ. ನಾನು ಆ ವಿಡಿಯೋ ಓಪನ್ ಮಾಡಿದ್ದೀನಿ, ಪ್ರೈಸ್ ನೋಡ್ಬೋದು. polycab 5258 ಇತ್ತು, ಈಗ 5362 ಇದೆ ಈ ಡೌನ್ ಫಾಲ್ ನ ನಂತರ. ಹಾಗಾದ್ರೆ VBL ಎಷ್ಟಿತ್ತು? VBL ನೋಡ್ಬೋದು 930 ರೂಪಾಯಿ ಟ್ರೇಡ್ ಆಗ್ತಾ ಇತ್ತ. ಇಲ್ಲಿ ಡೇಟ್ ಕೂಡ ನೋಡ್ಬೋದು, ಅಕ್ಟೋಬರ್ 7 ಈ ವಿಡಿಯೋ ಅಪ್ಲೋಡ್ ಮಾಡಿರೋದು. ಇವತ್ತು VBL 1200 ಚಿಲ್ಲರೆ ಇದೆ. ಖಂಡಿತ ಈ ಎರಡು ಸ್ಟಾಕ್ಗಳು ದೊಡ್ಡ ಮಟ್ಟದಲ್ಲಿ ಡೌನ್ ಫಾಲ್ ಆಗ್ತಾನೆ ಇಲ್ಲ. ನೀವು ಇವುಗಳ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಎಷ್ಟು ಸಾಲಿಡ್ ಆಗಿ ಮೇಲೆ ಹೋಗ್ತಿದ್ದಾವೆ ಅಂತ. ಯಾಕಂದ್ರೆ ಕಂಪನಿಗಳ ಬಿಸ್ನೆಸ್ ಕೂಡ ಅದೇ ಮಟ್ಟದಲ್ಲಿ ಬೆಳೀತಾ ಇದೆ. ಒಂದಲ್ಲ ಒಂದಿನ ಬೀಳ್ಬೋದು, ಬೀಳಲ್ಲ ಅಂತ ಏನಲ್ಲ. ಆದ್ರೆ ಇಲ್ಲಿವರೆಗೂ ಮಾತ್ರ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಅಲ್ಲಲ್ಲೇ 10% 15% ಬಿದ್ದರೆ ಹೆಚ್ಚು. ನೋಡ್ಬೋದು VBL ಅನ್ನ 2022 ಡಿಸೆಂಬರ್ ಅಲ್ಲಿ ಅರೌಂಡ್ 20% ಬಿದ್ದಿತ್ತು. ಅದೇ ಹೆಚ್ಚಿನ ಡೌನ್ ಫಾಲ್. ಅಷ್ಟು ಡೌನ್ ಫಾಲ್ ಅಗೇನ್ ಬಿದ್ದೇ ಇಲ್ಲ, ಅಂದ್ರೆ 2022ರ ನಂತರ. ಸೊ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರೋ ಅಂತ ಕಂಪನಿ. ನೀವು ಇವನ್ polycab ಅಲ್ಲೂ ಕೂಡ ನೋಡಿ, ಇಲ್ಲಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು ಸ್ಟಾಕ್ ಒಂದಷ್ಟು ದಿನ, 2021ರ ಸೆಪ್ಟೆಂಬರ್ ಇಂದ ಆಲ್ಮೋಸ್ಟ್ 2022ರ ಜುಲೈವರೆಗೂ ಕೂಡ 8ರಿಂದ 10 ತಿಂಗಳು ಪರ್ಫಾರ್ಮೆನ್ಸೇ ಇಲ್ಲ ಸ್ಟಾಕ್ ಅಲ್ಲಿ. ಅದರ ನಂತರ ಡೌನ್ ಕೂಡ ಆಗಿತ್ತು. ನೀವು ಇಲ್ಲಿ ನೋಡಬಹುದು, ಇಲ್ಲೇ 20% ಇದು ಕೂಡ. ಸೊ 20% ಹೈಯೆಸ್ಟ್. ಅದರ ನಂತರ ಸಾಲಿಡ್ ರಿಕವರಿಯನ್ನ ಮಾಡಿದೆ. ಸೊ ಈ ರೀತಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿಗಳು ಸಿಗೋದೇ ಕಷ್ಟ. ಸಿಕ್ಕದವನ್ನ ಬಾಚ್ಕೊಳ್ಬೇಕು. 20% ಬಿದ್ದಿದೆ ಅಂತಂದ್ರೆ ಅದು ಗ್ರೇಟ್ ಆಪರ್ಚುನಿಟಿ. ಸೊ ಎರಡು ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿಗಳು. VBL ನ ಬಿಸ್ನೆಸ್ ಅನ್ನು ಕೂಡ ಒಂದ್ಸಲ ನೋಡ್ಬಿಡೋಣ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಿಂದ ನೋಡಬಹುದು ಯಾವ ರೀತಿ ಕಂಪನಿಯ ಬಿಸ್ನೆಸ್ ಬೆಳೀತಾ ಇದೆ ಅಂತ.
2115ರಿಂದ ಶುರುವಾಗಿ ಸೇಲ್ಸ್ 15,600ವರೆಗೂ ಬಂದಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಮೈನಸ್ ಅಲ್ಲಿ ಇತ್ತು 2014-15ರಲ್ಲಿ. ಅದರ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡ್ತಾ ಇದೆ ಈ ಕಂಪನಿ ಸಹ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 63% ಪ್ರಮೋಟರ್ ಇದ್ದಾರೆ, FIIs 27% ಇದ್ದಾರೆ, DIIs 3% ಇದ್ದಾರೆ, ಪಬ್ಲಿಕ್ 6% ಇದ್ದಾರೆ. ಪ್ರಮೋಟರ್ ನ ಬಿಟ್ಟರೆ ಮ್ಯಾಕ್ಸಿಮಮ್ FIIs ತಗೊಂಡಿಟ್ಕೊಂಡಿದ್ದಾರೆ ಈ ಕಂಪನಿಯಲ್ಲಿ ಸ್ಟೇಕ್ ಅನ್ನ. ಸೊ ಸಣ್ಣ ಪುಟ್ಟ ಡೌನ್ ಫಾಲ್ ಗಳಿಗೆ ಹೆದರುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಬಟ್ ವಿಷನ್ ಲಾಂಗ್ ಟರ್ಮ್ ಇರಲಿ. ಹಾಗೆ polycab ಅಲ್ಲಿ ಈ ರೈಡ್ ಕಂಪ್ಲೀಟ್ ಆದ್ಮೇಲೆ ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ ನೋಡೋಣ. ಸೊ ಈಗಲೂ ಕೂಡ ಚೆನ್ನಾಗಿರುವಂತಹ ಕಂಪನಿನೇ. ಬಟ್ ಇನ್ ಕೇಸ್ ಈ ಆರೋಪ ಸಾಬೀತಾದ್ರೆ ಒಂದು ಬ್ಲಾಕ್ ಮಾರ್ಕ್ ಕಂಪನಿಯ ಮೇಲೆ ಬೀಳುತ್ತೆ ಅಷ್ಟೇ. ಅದನ್ನ ಬಿಟ್ರೆ ದೊಡ್ಡ ಇಂಪ್ಯಾಕ್ಟ್ ಅಂತೂ ಆಗುತ್ತೆ ಅಂತ ನಾನೇನ್ ಭಾವಿಸಲ್ಲ ಈ ಕಂಪನಿಯ ಮೇಲೆ. ಬಟ್ ನೋಡೋಣ, ಅದರ ಔಟ್ಕಮ್ ಬಂದ್ಮೇಲೆ ನಾವು ಪ್ರಾಪರ್ ಆಗಿ ಡಿಸಿಷನ್ ತಗೊಳ್ಳಿಕ್ಕೆ ಆಗುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.